ನೀನ್ ಕೈ ಎತ್ತು, ಕೈ ಎತ್ತು ಹೇಳ್ತೀನಿ.
ಅಪ್ಪ ಓಕೆನಾ? ಅಪ್ಪ ಓಕೆನಾ? ಮೇಡಮ್, ತಮ್ಮನ ಎರಡನೇ ಸಿನಿಮಾ, ಎರಡನೇ ಸಲ ನೋಡ್ತಾ ಇರೋದು. ಒಂದು ಪೇಡ್ ಪ್ರೀಮಿಯರ್, ಒಂದು ಫಸ್ಟ್ ಡೇ ಫಸ್ಟ್ ಶೋ.
ಆಕ್ಚುಲಿ ನಿನ್ನೆ ಪೇಡ್ ಪ್ರೀಮಿಯರ್ ಅಲ್ಲಿ ನೋಡಿದಾಗ ಒರಯನ್ ಮಾಲ್ ಅಲ್ಲಿ ನೋಡಿದ್ದು ಆಯ್ತಾ, ಬಟ್ ಇವತ್ತು ನಿಜವಾದ ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ದು. ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗುತ್ತೆ ಸಿನಿಮಾ ನೋಡಿ. ಎರಡನೇದು, ಜನ ಸೆಕೆಂಡ್ ಹಾಫಲ್ಲಿ ರಿಯಾಕ್ಟ್ ಮಾಡ್ತಾ ಇರೋ ರೀತಿ ಅಥವಾ ಕಿರ್ಚಾಡ್ತಾ ಇರೋ ರೀತಿ ಅಥವಾ ಏ ಬೇಗ ಇದು ಮಾಡೋ ಅದು ಮಾಡೋ ಅಂತ ಹೇಳ್ತಾ ಇರೋ ರೀತಿ ಒಂದು ಅರ್ಥ ಆಗುತ್ತೆ. ಆಡಿಯನ್ಸ್ ರಿಯಾಕ್ಷನ್ ತುಂಬ ಚೆನ್ನಾಗಿದೆ ಸಿನಿಮಾಕ್ಕೆ. ಸೊ ತುಂಬ ಖುಷಿ ಆಗುತ್ತೆ, ಅವನಿಗೋಸ್ಕರ ತುಂಬ ಖುಷಿ ಆಗುತ್ತೆ. ಖುಷಿ ವಿಚಾರ ಏನಂದ್ರೆ, ಎರಡನೇ ಚಿತ್ರದಲ್ಲಿ ತುಂಬ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಕೆಲಸ ಮಾಡೋ ಅವನಿಗೊಂದು ಅವಕಾಶ ಸಿಕ್ತು. The best emotion was when I saw him working with Nagabharana sir, ನಮ್ಮ ತಂದೆ ಕೆಲಸ ಮಾಡಿರೋ ಒಬ್ರವರು. So and Jagapathi Babu and Kishore, I'm a very big fan, ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಖುಷಿ ಆಗುತ್ತೆ ದಟ್ ಅವನಿಗೆ ಈ ಥರ ಬ್ರೇಕ್ ಸಿಕ್ತು ಅಂತ. I am very thankful to Tarun, I am very thankful to the entire team and Puneeth sir. ನಿಜವಾಗ್ಲೂ he's a different vision of a director. So ತುಂಬ ಖುಷಿ ಆಗುತ್ತೆ. Very very happy for the team. ಪ್ರಿಯಾಂಕಂಗೆ ಒಳ್ಳೇದಾಗಲಿ, ರಾಣಂಗೆ ಒಳ್ಳೇದಾಗಲಿ, ಈ ಒಂದು ಏಳುಮಲೆ ತಂಡಕ್ಕೆ ತುಂಬ ಒಳ್ಳೇದಾಗಲಿ.
ಮೇಡಮ್, 2003ನಲ್ಲಿ ನಡೆದಂಥ ಒಂದು ರಿಯಲ್ ಇನ್ಸಿಡೆಂಟ್, ಆ ಇನ್ಸಿಡೆಂಟ್ ಎಲ್ರಿಗೂ ಗೊತ್ತಿರುವಂಥದ್ದು. ಆ ಇನ್ಸಿಡೆಂಟ್ನಲ್ಲಿ ಒಂದು ಲವ್ ಸ್ಟೋರಿ ತರುವಂಥದ್ದು ಅಷ್ಟು ಈಸಿ ಕೆಲಸ ಅಲ್ಲ.
ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನಿಸ್ತು ನನಗೆ. ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ 2003ಯಲ್ಲಿ ಒಂದು ರಾತ್ರಿಯಲ್ಲಿ ನಡೆದಿರೋ ಕತೆನ ಈ ಚಿತ್ರಕ್ಕೆ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋದರು. ಆ್ಯಂಡ್ I think ಅದೇ ಒಂದು ಹೈಲೈಟ್ ಅನ್ಸುತ್ತೆ ಸಿನಿಮಾ ಅಲ್ಲಿ. ಇಷ್ಟು ಇಷ್ಟು ಸೂಪರ್ಬಾಗಿ ಮಾಡಿರೋದು, ಇಷ್ಟು ಸೂಪರ್ಬಾಗಿ ಅದು ಬ್ಲೆಂಡ್ ಆಗಿ ಆಗಿರೋದು. I love it, super.
ಹೇಳ್ತಾ ಇದ್ರು ಮನೆಗೆ ಹೋದ್ಮೇಲೆ ನಿನ್ನೆ ಅತ್ರಿ ಅಂತ ಹೇಳಿ.
ನಿನ್ನೆ ರಾತ್ರಿ ಅಲ್ಲ, ಅಲ್ಲೇ ಅತ್ತೆ, ಬಟ್ ಆ ಒಂದು ರಿಯಾಕ್ಷನ್ ನೋಡಿ, ಅಂದ್ರೆ ಇವತ್ತು ಅತ್ತೆ.
ಮನೆಗೆ ಹೋದ್ಮೇಲೆ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿ. ಇವನ್ ಸೊನಾಲ್ ಮೇಡಮ್ ಹೇಳ್ತಾ ಇದ್ರು, ಬೈತಾ ಇದ್ರಿ ಚಿನ್ನಿಗೆ ಅಂತ ಹೇಳಿ, ನಿನ್ನಿಂದ ನಮ್ಮ ತಮ್ಮ ಹಿಂಗ ಆದ ಇವತ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಅಬ್ಸಲ್ಯೂಟ್ಲಿ ಇಲ್ಲ. ಇನ್ಫ್ಯಾಕ್ಟ್ ನಂಗೆ ಪ್ರಿಯಾಂಕಾ ತುಂಬಾ ಇಷ್ಟ ಆದ್ರು ಸಿನಿಮಾ ಅಲ್ಲಿ. ಅವರಿಬ್ರದ್ದು ಬಾಂಡ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮೊದಲನೇ ಬಾರಿ ಅವರಿಬ್ರು ಒಬ್ರಿಗೊಬ್ರು ನೋಡಿ ಕಣ್ಣೀರ್ ಹಾಕಿದಾಗ ಎಲ್ಲಾರ್ಗೂ ಕಣ್ಣೀರ್ ಬಂದೇ ಬರುತ್ತೆ.
Okay, as being audience, cinema ನೋಡಕ್ ಬರುವಂತ ಆಡಿಯನ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ ಏಳುಮಲೆನಲ್ಲಿ?
ನನಗೆ ಒಂದು ಹೇಳ್ತೀನಿ, ಹೊಸಬ್ರಿಗೆ ಯಾವತ್ತೂ ನಮ್ಮ ಕರ್ನಾಟಕದ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಯಾವಾಗಲೂ ಕೈ ಹಿಡಿದು ಮುಂದೆ ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನನಗೂ ಅಷ್ಟೇ, ನಾನು ಮೊದಲನೇ ಬಾರಿ ಹೀರೋಯಿನ್ ಆದಾಗ ಮೊದಲನೇ ಮೂರ್ನಾಲ್ಕು ಚಿತ್ರ ತುಂಬ ಪ್ರೀತಿ ತೋರಿಸಿದ್ರು. ಅದೇ ಥರನೇ ಈ ತಂಡಕ್ಕೂ ಪ್ರೀತಿ ತೋರಿಸಿ ಬನ್ನಿ. ಏಳುಮಲೆ ಎಲ್ಲರೂ ನೋಡಿ, ಎಲ್ಲರೂ ಇಷ್ಟಪಡ್ತೀರಾ. ಇದು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ. ಸೊ ದಯವಿಟ್ಟು ಎಲ್ಲರೂ ಬನ್ನಿ ಸಿನಿಮಾ.
Thank you.